ನಮಸ್ತೆ ಎಲ್ಲ, ಹ್ಯಾಂಗಿದ್ರಿ? ಇವತ್ತು ನಮ್ಮ ಅಡುಗೆ ಮನೆಗೆ bendekayi palya ಆತಿದ್ದಿತ್ತು. ನಾನು ಒಂಚೂರು ಹಂಗೆ ಕೈ ಆಡಿಸ್ದೆ. ಕಂಬ bendekayi palya ಸಿಂಪಲಾಗಿ ಹ್ಯಾಂಗೆ ಮಾಡೋದು ಅಂದೇಳಿ ಬನ್ನಿ. ಬೆಂಡೆಕಾಯಿನ ಚಂದ ಮಾಡಿ ಫ್ರೈ ಮಾಡ್ಕೊ, ಒಂಚೂರು ಅರಿಶಿಣ ಹಾಯ್ಕಣಿ. ಅರಿಶಿಣ ಹಾಯ್ಕೊಂಡು ಚಂದ ಮಾಡಿ ಫ್ರೈ ಮಾಡ್ರ ಮೇಲೆ ಸ್ವಲ್ಪ ತೆಗೆದು ಬದಿಗೆ ಇಟ್ಕಣಿ. ಹಾಗೆ ಒಂದು ಬೇರೆ ಪಾತ್ರಕ್ಕೆ ಹಾಯ್ಕೊಂಡು, ಪಾತ್ರಕ್ಕೆ ಹಾಕೋ ಮುಂಚೆ ಕನ್ಫರ್ಮ್ ಮಾಡ್ಕಣಿ ಸರಿ ಬೆಂದಿತಾ ಅಂದು ಹೇಳಿ. ಹಾಗೆ ಒಗ್ಗರಣೆಗೆ ಒಂದು ಬೆಳ್ಳುಳ್ಳಿ ಒಂದು ಗುದ್ಕೊಂಡು, ಹಾಗೆ ಒಂದು ಮೂರು ಟೊಮೆಟೊ, ಒಂದೆರಡು ಈರುಳ್ಳಿ ಮತ್ತು ಒಂದು ಐದಾರು ಮೆಣಸು ಕೊಚ್ಕಣಿ. ಕೊಚ್ಕೊಂಡು ಹಾಗೆ ಎಲ್ಲ ಎಣ್ಣೆ ಹಾಯ್ಕೊಂಡು ಒಗ್ಗರಣೆ ಹಾಕಿ ಫ್ರೈ ಮಾಡಿ. ಫ್ರೈ ಮಾಡೋಕ್ಕೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಮತ್ತು ಮೆಣಸು ಎಲ್ಲ ಒಟ್ಟಿಗೆ ಹಾಕಿ ಫ್ರೈ ಮಾಡಿ, ಹಾಗೆ ಚೂರು ಉಪ್ಪು ಹಾಕಣಿ, ಸ್ವಲ್ಪ ಬೇಗ ಬೇಯ್ತು. ಕಡೆ ಬೆಂದ್ರ ಮೇಲೆ ಟೊಮೆಟೊ ಹಾಕಿ, ಟೊಮೆಟೊ ಹಾಕಿ ಚಂದ ಮಾಡಿ ಫ್ರೈ ಮಾಡಿ, ಅದು ಫುಲ್ ಚಂದ ಬೇಯೋಲವರೆಗೂ ಫ್ರೈ ಮಾಡಿ. ಹಾಗೆ ಒಂದು ಕಡೆ ಕಾಯಿ ಒಂಚೂರು ಹುರ್ದು ಇಟ್ಕಣಿ. ಹುರ್ದು ಇಟ್ಕೊಂಡ್ರ ಮೇಲೆ ಒಂಚೂರು ಅರಿಶಿಣ ಹಾಕಿ ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ನಾವು ಮೊದಲೇ ಬೇಯಿಸಿ ಇಟ್ಕೊಂಡಿತ್ತಲ್ಲ ಅದನ್ನು, ಆ ಬೆಂಡೆಕಾಯಿನ ಸ್ವಲ್ಪ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ, ಲೈಕ್ ಮಾಡಿ ಸ್ವಲ್ಪ ಉಪ್ಪು ಹಾಕಣಿ ರುಚಿ ಕಂಡ್ಕೊಂಡು. ರುಚಿ ಕಂಡ್ಕೊಂಡು ಉಪ್ಪು ಹಾಕೊಂಡ್ರ ಮೇಲೆ ಸ್ವಲ್ಪ ಕಾಯಿ ನಾವೆಂತ ಹುರ್ದು ಇಟ್ಕೊಂಡಿತ್ತು ಆ ಕಾಯಿ ಎಲ್ಲ ಸ್ವಲ್ಪ ಹಾಕಿ ಲೈಕ್ ಮಾಡಿ ಮಿಕ್ಸ್ ಮಾಡಿ. ಆಯಿತು, ಸಿಂಪಲ್ bendekayi palya ಮುಗೀತು ಕಣಿ. ಲೈಕ್ ಆಯ್ತು ಮಾತ್ರ, ಸಿಂಪಲ್ ಆರು ಒಳ್ಳೆ ಟೇಸ್ಟ್ ಬಂದಿತ್ತು. ಮತ್ತೆ ಸಿಗ್ತೇಕಾ.